ಪ್ರತಿದಿನ ದೇವರ ವಾಕ್ಯ.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ 8ನೇ ಅಧ್ಯಾಯ 17ನೆಯ ವಾಕ್ಯ, ಕ್ರಿಸ್ತನಿಗೆ ಸಂಭವಿಸಿದ ಬಾಧೆಗಳಲ್ಲಿ ನಾವು ಪಾಲುಗಾರರಾಗುವುದಾದರೆ ಆತನ ಮಹಿಮೆಯಲ್ಲಿಯೂ ಪಾಲುಗಾರರಾಗುವೆವು. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ನಾವು ದೇವರ ಮಹಿಮೆಯನ್ನ ಹೊಂದುವಂತೆ ಜೀವಿಸುವುದು ಹೇಗೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ನಾವು ಕ್ರೈಸ್ತ ಜೀವಿತವನ್ನ ನಡೆಸುವಾಗ ಅನೇಕ ಬಾರಿ ಆಲೋಚಿಸುವಂಥದ್ದು, ಅನೇಕ ಬಾರಿ ಕುಂದಿ ಹೋಗುವುದಕ್ಕೆ ಕಾರಣವಾಗುವಂಥದ್ದು ನಮ್ಮ ಜೀವಿತದಲ್ಲಿ ಸಂಭವಿಸುವಂಥ ಕೆಲವೊಂದು ಬಾಧೆಗಳು, ಕೆಲವೊಂದು ನಿಂದೆಗಳು, ಅವಮಾನಗಳು, ಎದುರು ನೋಡಿದ ಹಾಗೆ ಕಾರ್ಯಗಳು ನೆರವೇರದೆ ಇರುವಂಥದ್ದು, ಜನರು ಹೀಯಾಳಿಸುವಂಥದ್ದು, ಕೆಲವೊಂದು ಅಪಜಯಗಳನ್ನು, ಸೋಲುಗಳನ್ನು ಸಂಧಿಸುವ ಹಾಗೆ ಕಾರ್ಯಗಳು ತೋರುವಂಥದ್ದು, ಇದೆಲ್ಲವೂ ಕೂಡ ನಮ್ಮ ಜೀವಿತವನ್ನು ಬಹಳವಾಗಿ ಬಾಧಿಸುತ್ತದೆ, ಅನೇಕ ಬಾರಿ ಸೋತು ಹೋಗುವಂತೆಯೂ ಮಾಡುತ್ತದೆ. ಆದರೆ ಇವೆಲ್ಲವುಗಳ ಮಧ್ಯದಲ್ಲಿ ನಮಗೊಂದು ತಿಳುವಳಿಕೆ ಇರುವುದಾದರೆ ನಾವು ಇದೆಲ್ಲವನ್ನ ಕೂಡ ಜಯಿಸಿ ಮುಂದೆ ಸಾಗಬಹುದಾಗಿದೆ. ಆ ತಿಳುವಳಿಕೆಯನ್ನೇ ಈ ವಾಕ್ಯದಲ್ಲಿ ಪೌಲನು ಹೇಳುವವನಾಗಿ, ಕ್ರಿಸ್ತನಿಗೆ ಸಂಭವಿಸಿದ ಬಾಧೆಗಳಲ್ಲಿ ನಾವು ಪಾಲುಗಾರರಾಗುವುದಾದರೆ ಆತನ ಮಹಿಮೆಯಲ್ಲಿಯೂ ಪಾಲುಗಾರರಾಗುವೆವು ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ನಮಗೆ ಸಂಭವಿಸುವಂತ ಬಾಧೆಗಳನ್ನ ಕ್ರಿಸ್ತನಿಗೆ ಸಂಭವಿಸಿದಂತ ಬಾಧೆಗಳೊಟ್ಟಿಗೆ ನಾವು ಹೋಲಿಸಿ ನೋಡುವಾಗ ಅದರಲ್ಲಿ ಹೊಂದಾಣಿಕೆ ಬಂದರೆ, ಕ್ರಿಸ್ತನು ಕೂಡ ಅಂತಹ ಬಾಧೆಗಳನ್ನ ಸಹಿಸಿರುವುದಾದರೆ ಅದನ್ನ ಸಹಿಸಿಕೊಂಡು ದೇವರ ಚಿತ್ತಕ್ಕೋಸ್ಕರ ಕಾದಿದ್ದು, ದೇವರ ಬಿಡುಗಡೆಗೋಸ್ಕರ ಕಾದಿದ್ದು, ಆತನ ನಡೆಸುವಿಕೆಗೆ ಅನುಸಾರವಾಗಿ ನಡೆಯುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆ ರೀತಿಯಾಗಿ ನಡೆಯುವಾಗ ಧೈರ್ಯದಿಂದ, ದೃಢತೆಯಿಂದ ಹೇಳಬಹುದು, ನಾನು ಈ ಬಾಧೆಯಲ್ಲಿ ಸೋತು ಹೋಗುವುದಿಲ್ಲ, ಬಳಲಿ ಹೋಗುವುದಿಲ್ಲ, ಬದಲಾಗಿ ದೇವರ ಮಹಿಮೆಯನ್ನ ಕಾಣುತ್ತೇನೆ, ದೇವರ ಮಹಿಮೆಯನ್ನ ಹೊಂದುತ್ತೇನೆ ಎಂಬುದಾಗಿ. ಆದರೆ ಈ ದಿವಸಗಳಲ್ಲಿ ಅನೇಕರು ತಮಗೇನೋ ಒಂದು ಕಷ್ಟ ಬರುವಾಗ, ಬಾಧೆಗಳು ಬರುವಾಗ ಅದನ್ನು ಕ್ರಿಸ್ತನೊಟ್ಟಿಗೆ ಹೋಲಿಸಿಕೊಂಡು ನೋಡದೆ ಲೋಕದ ಜನರೊಟ್ಟಿಗೆ ಹೋಲಿಸಿಕೊಂಡು ನೋಡಿ, ಅವರಿಗ್ಯಾಕೆ ಹಾಗಿಲ್ಲ, ಇವರಿಗ್ಯಾಕೆ ಹೀಗಿಲ್ಲ, ಇವರು ಪಾಪಗಳನ್ನು ಮಾಡುತ್ತಲೇ ಇದ್ದಾರಲ್ಲ, ಅವರು ಚೆನ್ನಾಗಿಯೇ ಇದ್ದಾರಲ್ಲ, ನೀತಿವಂತನಾಗಿ ಜೀವಿಸಿ ಏನು ಪ್ರಯೋಜನ, ಪ್ರಾರ್ಥನೆ ಮಾಡಿ ಏನು ಪ್ರಯೋಜನ, ದೇವರನ್ನು ಆರಾಧಿಸಿ ಏನು ಪ್ರಯೋಜನ, ಈ ರೀತಿಯಾಗಿ ಅನೇಕ ಕಾರ್ಯಗಳನ್ನು ಯೋಚಿಸಿ ಇಲ್ಲ ಸಲ್ಲದ ಸಂದೇಹಗಳಿಗೆ, ಇಲ್ಲ ಸಲ್ಲದ ಕಾರ್ಯಗಳಿಗೆ ಅವಕಾಶವನ್ನು ಕೊಟ್ಟು ನಂಬಿಕೆಯನ್ನು ಕಳೆದುಕೊಳ್ಳುವಂಥವರು ಅನೇಕ ಮಂದಿ ಇದ್ದಾರೆ. ಒಂದು ವೇಳೆ ನಿಮ್ಮ ಜೀವಿತವು ಆ ರೀತಿಯಾಗಿ ಇರುವುದಾದರೆ ದೇವರು ನಿಮ್ಮ ಸಂಗಡಲೇ ಮಾತನಾಡುತ್ತಾ ಇರುವಂಥದ್ದು, ಕ್ರಿಸ್ತನಿಗೆ ಸಂಭವಿಸಿದಂಥ ಬಾಧೆಗಳನ್ನು ಆತನು ನಿಮ್ಮ ಜೀವಿತದಲ್ಲಿ ಕೂಡ ಅನುಮತಿಸಿರುವುದಕ್ಕೆ ಕಾರಣ ಕ್ರಿಸ್ತನಲ್ಲಿರುವಂಥ ಮಹಿಮೆಯನ್ನ ದೇವರು ನಿಮಗೂ ಕೂಡ ಕೊಡಬೇಕೆಂಬುದಾಗಿ ಬಯಸುತ್ತಾ ಇದ್ದಾನೆ. ಆ ಒಳ್ಳೆ ಉದ್ದೇಶದಿಂದಲೇ ಈ ಕಾರ್ಯಗಳು ನಡೆಯುತ್ತಾ ಇದೆ ಎಂಬುದನ್ನ ತಿಳಿದು ಲೋಕದೊಟ್ಟಿಗೆ ಅಲ್ಲ, ಕ್ರಿಸ್ತನೊಟ್ಟಿಗೆ ನಿಮ್ಮ ಜೀವಿತವನ್ನ ಹೋಲಿಸಿಕೊಂಡು ನೋಡಿ, ಆತನು ಜಯಶಾಲಿಯಾಗಿರುವ ಹಾಗೆ ನಾನು ಕೂಡ ಜಯಶಾಲಿಯಾಗುತ್ತೇನೆ ಎಂಬಂತ ಒಂದು ದೃಢತೆಯಿಂದ, ವೈರಾಗ್ಯದಿಂದ, ದೇವರ ಮೇಲಿರುವಂತಹ ನಂಬಿಕೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಅಪೊಸ್ತಲನಾದಂಥ ಪೌಲನು ಸ್ಪಷ್ಟವಾಗಿ ತಿಳಿಸಿರುವ ಹಾಗೆ ಕ್ರಿಸ್ತನಿಗೆ ಸಂಭವಿಸಿದಂಥ ಬಾಧೆಗಳಲ್ಲಿ ನಾವು ಪಾಲುಗಾರರಾಗುವುದಾದರೆ ಆತನ ಮಹಿಮೆಯಲ್ಲಿಯೂ ಪಾಲುಗಾರರಾಗುವೆವು. ಅಪ್ಪ, ನಮ್ಮ ಜೀವಿತಗಳಲ್ಲಿ ಸಂಭವಿಸುವಂಥ ಪ್ರತಿಯೊಂದು ವಿಷಯಗಳನ್ನು ಕೂಡ ಯೇಸು ಕ್ರಿಸ್ತನೊಟ್ಟಿಗೆ ಹೋಲಿಸಿ ನೋಡಿ, ಆತನು ಆ ಬಾಧೆಗಳಲ್ಲಿ ಹಾದು ಹೋಗಿರುವುದಾದರೆ ಧೈರ್ಯವಾಗಿ ಅದನ್ನು ಎದುರಿಸುವಂತೆ, ಧೈರ್ಯವಾಗಿ ಅದರಲ್ಲಿ ಹಾದು ಹೋಗುವಂತೆ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ಲೋಕದೊಟ್ಟಿಗೆ ಹೋಲಿಸಿಕೊಂಡು, ಲೋಕದ ಜನರೊಟ್ಟಿಗೆ ಹೋಲಿಸಿಕೊಂಡು ಕುಂದಿ ಹೋಗಿರುವಂತಹ ಹೃದಯಗಳನ್ನು ಬಲಪಡಿಸುವವರ ಜೀವಿತಗಳನ್ನು ಎತ್ತಿ ಕಟ್ಟಿ ನಿಲ್ಲಿಸಬೇಕಾಗಿ ಪ್ರಾರ್ಥಿಸ್ತಾ ಅದನ್ನ ಅದ್ಭುತಗಳು ನಡೆಯಲಿ ಅಪ್ಪ. ಶೋಧನೆಯಾಗುತ್ತಲೇ ಅದರಿಂದ ಹೊರಬರುವಂತ ಮಾರ್ಗ ಮಾಡುವಂತ ನೀ ನಂಬಿಗಸ್ತನೆ ಎಂಬುದನ್ನ ತೋರ್ಪಡಿಸುವಂತ ಅದ್ಭುತಗಳು ನಡೆಯಲಿ, ಬಾಧೆಗಳು ಬಿಟ್ಟು ಹೋಗಲಿ, ಪರಿಪೂರ್ಣ ಜಯಶಾಲಿಗಳಾಗುವಂತೆ ಅಪ್ಪ ಧೈರ್ಯವನ್ನು, ಬಲವನ್ನು, ಕೃಪೆಯನ್ನು, ಅದ್ಭುತ ಕಾರ್ಯಗಳನ್ನು ಅಪ್ಪ ಜೀವಿತಗಳಿಗೆ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ದೃಢ ಮನಸ್ಸಿನಿಂದ ಪ್ರಾರ್ಥಿಸುವಂತ ಒಬ್ಬೊಬ್ಬರ ಸಂಗಡ ನೀನಿದ್ದು ಪೂರ್ಣ ಜಯಶಾಲಿಗಳಾಗುವಂತೆ ಅಪ್ಪ ಮುನ್ನಡೆಸು, ಆಶೀರ್ವದಿಸು. ಆರೋಗ್ಯವನ್ನು, ಬಲವನ್ನು, ದೀರ್ಘಾಯುಸ್ಸನ್ನು ಅಪ್ಪ ಸಕಲ ಸಂಪೂರ್ಣತೆಯನ್ನು ಕೊಟ್ಟು ಜೀವಿತಗಳ ನಿನ್ನ ಸಾಕ್ಷಿಗಳಾಗಿ ಪ್ರಕಾಶಿಸ ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.